ಇವಾಗ ಹತ್ತು ವರ್ಷದಿಂದ ನಮ್ಮನ್ನು ಮನೆ ಬಿಟ್ಟು ಕಳಿಸ್ಬಿಟ್ರು.
ಯಾರು ಸುಮ್ಮನೆ ಮನೆ ಬಿಟ್ಟು ಕಳಿಸಲ್ಲ, ಹೇಳ್ತೀನಿ ಕೇಳಿ.
ಯಾವ ಸ್ವಲ್ಪ
ಈಗ ನಮ್ಮವು ಏನಾದ್ರು ಆಟಗಳು ಜಾಸ್ತಿ ಆಗಿದ್ರೆ ಮನೆ ಬಿಟ್ಟು ಕಳಿಸಿರ್ತಾರೆ. ಓ, ನೀವು ಕದ್ದಿದ್ದದು ಅದಕ್ಕೆ?
ಥರ ನೀರು ಕಳ್ಳ ಥರ ಇದಾಯಿತು ಸರ್.
ಅಲ್ಲ, ಪೊಲೀಸ್ನವ್ರ ಜೊತೆ ಹೋಗಿ ನೀವು ಕದ್ದಿದ್ದು. ಸೀಜ್ ಮಾಡಿದಾಗ ಚಪ್ಪಲಿ ಚೆನ್ನಾಗಿತ್ತು ಅಂತ ಹಾಕ್ಕೊಂಬಿಟ್ರಿ ಪುಕ್ಷಟಿದು ಅಂತ. ಹಲೋ ಹಲೋ,
ಹಲೋ
ಹಾಂ, ಯಾರು?
ಸರ್, ಇದು ಆಶ್ರಮ ಜಯರಾಜ್ ಲೈನ್ ಸರ್, ಅದು Naidu sir number ಸರ್.
ಹೌದು ಹೌದು ಹೌದು,
ನಾವು ಇದು ಎಲ್ಲಿ ಬರುತ್ತೆ ಸರ್ ಆಶ್ರಮ?
ಲಗ್ಗೆರೆಯಲ್ಲಿ ಬರುತ್ತೆ.
ಸಜ್ಜನ ಸರ್. ನನಗೆ ಯಾರೂ ಇಲ್ಲ ಸರ್. ನನಗೆ ನಾನು ಮುಂದೆ ಪಾದನ ಕಳ್ಕೊಬಿಟ್ಟಿದ್ದೀನಿ.
ಹಾಂ ಹಾಂ
ಪಾದ ಪಾದ ಸರ್, ಒಂದು ನಾಲ್ಕು ಇಂಚಿಂದ ಐದು ಇಂಚು ಪಾದ ಇಲ್ಲ.
ಹಾಂ,
ಸುಮ್ಮನೆ ಅನಾಥನಾಗಿ ಸುಮ್ಮನೆ ಇದು ಮಾಡ್ತಾಯಿದ್ದೆ, ಊಟಕ್ಕೆ ಇಲ್ಲ ಇರೋಕ್ಕೆ.
ಎಷ್ಟು ವರ್ಷ ನಿಮಗೆ?
ನನಗೊಂದು ಐವತ್ತಾರು ವರ್ಷ ಸರ್.
ಯಾಕೆ ಮದುವೆ ಆಗಲಿಲ್ವ ನೀವು?
ಮದುವೆ ಆಗಿತ್ತು ಸರ್, ಅವಾಗೆಲ್ಲ ಚೆನ್ನಾಗಿದ್ದರು.
ಹ್ಞೂ
ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು, ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ನನಗೊಬ್ಬಳೇ ಮಗಳಿದ್ದಾಳೆ. ಇವಾಗ ಹತ್ತು ವರ್ಷದಿಂದ ನಮ್ಮನ್ನು ಮನೆ ಬಿಟ್ಟು ಕಳಿಸ್ಬಿಟ್ರು.
ಯಾರು ಸುಮ್ಮನೆ ಮನೆ ಬಿಟ್ಟು ಕಳಿಸಲ್ಲ, ಹೇಳ್ತೀನಿ ಕೇಳಿ.
ಯಾವ ಸ್ವಲ್ಪ
ಈಗ ನಮ್ಮವು ಏನಾದರೂ ಆಟಗಳು ಜಾಸ್ತಿ ಆಗಿದ್ರೆ ಮನೆ ಬಿಟ್ಟು ಕಳಿಸಿರ್ತಾರೆ.
ಇಲ್ಲ ಇಲ್ಲ ಸರ್, ನಾನು ಅವಾಗ ಅಭ್ಯಾಸ ಎಲ್ಲ ಅವಾಗ ಅಭ್ಯಾಸ, ಕುಡಿಯೋ ಅಭ್ಯಾಸ ಇತ್ತು.
ಸುಮ್ಮನೆ ಯಾರು ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ. ಸುಮ್ಮನೆ ಸುಮ್ಮನೆ ನೋಡಿ, ನಾನು ಆಶ್ರಮ ಮಾಡಿದಾಗ ನಾವು ಹಿಂಗೆ ಅನ್ಕೊಂತ ಇದ್ವಿ. ನಾವು ನನಗೂ ನಿಮ್ಮ ಏಜೆ, ಓಕೆನಾ? ನಾವು ಕರೆಕ್ಟಾಗಿ ಆ ಮಕ್ಕಳನ್ನು ನೋಡ್ಕೊಳ್ಳಿಲ್ಲ ಅಥವಾ ಹೆಂಡತಿ ನೋಡ್ಕೊಳ್ಳಿಲ್ಲ, ಹಾಕಿ ಹಾಕ್ತಾರೆ.
ಹೌದು ಸರ್, ಕರೆಕ್ಟ್ ಕರೆಕ್ಟ್ ಸರ್. ಆವಾಗಲೂ ನಾನು ಆವಾಗ ಕುಡಿತಾ ಚಟ ಇತ್ತು ಸರ್, ಆಮೇಲೆಲ್ಲ ಬಿಟ್ಬಿಟ್ಟೆ ನಾನು.
ಅದೇ ಮನೆಯಿಂದ ಹೊರಗೆ ಮನೆಯಿಂದ ಹೊರಗೆ ಹಾಕಿದ ಮೇಲೆ ಬಿಟ್ರಾ?
ಯಾಕೆ ಇದು ಅದು ಅದೆಲ್ಲ ಮನೆಯಿಂದ ಹೊರಗಡೆ ಹಾಕಿದ್ದೆ ಸರ್. ಮನೆಯಿಂದ ಹೊರಗಡೆ ಹಾಕೋಕೆ ಮುಂಚೆನೇ ನಾನು ಕುಡಿತಿದ್ದೆ. ಆಮೇಲೆ ನಾನು ಆಮೇಲೆ ನಾನು ಇವಾಗ ಕೊರೋನಾ ಟೈಮಲ್ಲಿ ಬಂದು ನಾನು two thousand eighteen two thousand ನೈನ್ಟೀನಲ್ಲಿ ಬಿಟ್ಬಿಟ್ಟೆ ನಾನು ಫುಲ್ಲಾಗಿ.
ಈಗ ಎಷ್ಟು ವರ್ಷ ಆಯ್ತು ಮನೆ ಬಿಟ್ಟು ನೀವು?
ಯಾವ ಆಯಿತು ಸರ್, ಹತ್ತು ವರ್ಷ ಆಯಿತು ಮನೆ ಬಿಟ್ಟು, ಹೊರಗಡೆ ರೂಮ್ ಗೀಮ್ ಮಾಡಿಕೊಂಡು.
ಹತ್ತು, ಒಂದು ನಿಮಿಷ, ಹತ್ತು ವರ್ಷ ಆಯ್ತಲ್ಲ ಮನೆ ಬಿಟ್ಟು.
ಸರ್ ಹೇಳಿ. ಹೌದು ಸರ್.
ಹೆಂಡ್ರಿಲ್ಲ, ಮಕ್ಕಳಿರಲಿಲ್ಲ
ಇಲ್ಲ ಸರ್, ಯಾವ ಕಾಂಟ್ಯಾಕ್ಟ್ ಇಲ್ಲ.
ಅಲ್ವಾ? ಈಗ ದುಡಿತಾ ಇದ್ರ ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್.
ಮನೆ ಎಲ್ಲ ಗೊತ್ತು ನನಗೆ, ಬಟ್ ಸೇರಿಸ್ತಾ ಇದ್ದಿಲ್ಲ.
ಈಗ ಕುಡಿತಾ ಇದ್ದ ಅವಾಗ ಕುಡಿಯೋದು ಬಿಟ್ಟಿದ್ರೆ ಕೆಲಸ ಮಾಡ್ತಾ ಇದ್ರಲ್ವಾ?
ಹೌದು ಹೌದು ಸರ್.
ಹತ್ತು ವರ್ಷದಲ್ಲಿ ನೀವು ಸಂಪಾದನೆ ಮಾಡಿದ್ದು ಏನಿದೆ ನಿಮ್ಮ ಹತ್ರ ಈಗ?
ಸರ್ ಇವಾಗ ನಾನು ಹಾಸ್ಪಿಟಲ್, ಬೋರಿಂಗ್ ಹಾಸ್ಪಿಟಲ್ ಸೇರಿಕೊಂಡು ಸಂಪಾದನೆ ಮಾಡಿದೆಲ್ಲ ಬೇರೆ
ಬೋರಿಂಗ್ ಹಾಸ್ಪಿಟ್ಲು ಫ್ರೀ ಅದು ಬಿಡಿ. ನಾನು ಕೇಳ್ತಾ ಇರೋದು ಹತ್ತು ವರ್ಷದ ದುಡಿದು ದುಡ್ಡು ಏನಾಯಿತು
ಸರ್. ನಾನು ನನ್ಗೆ ನನ್ನ ಒಟ್ಟಿಗೆ ಜೀವನ ಸರ್ ಅದು. ಮನೆ ಬಾಡಿಗೆ ರೂಮ್ ಕಟ್ಕೋಬೇಕಾಯ್ತು, ಊಟ ಬಟ್ಟೆ ಗಿಟ್ಟೆ ಎಲ್ಲ
ಅಲ್ವಾ ಸರ್? ಅಲ್ಲ ನೋಡಿ, ಹತ್ತು ವರ್ಷ ನೀವೇನು ದುಡಿಯೋಕ್ಕಾಗಲಿಲ್ಲ. ಆವಾಗ ಮನೆಗೆ ಮಾಡಿದ್ದು ಏನು ಏನು ಪ್ರಯೋಜನ ಈಗ?
ಮಾಡಿದ್ದೀನಿ ಸರ್ ಕೆಲಸ, ಸೆಕ್ಯೂರಿಟಿ ಕೆಲಸ ಮಾಡಿದ್ದೀನಿ. ಏನು ಸರ್, ಹತ್ತು ಸಾವಿರ ಸಂಬಳ ಇತ್ತು ಸರ್ ಅವಾಗೆಲ್ಲ. ನನ್ನ ಮನೆ ಬಾಡಿಗೆ ಕಟ್ ಇಲ್ಲ ಸರ್.
ಹಾಂ, ಹತ್ತು ಸಾವಿರದಲ್ಲಿ ಯಾರು ಉಳಿಸೇ ಇಲ್ವಾ? ನೋಡಿ, ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋದರೆ ಮನೆ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಹಾಂ, ಇಲ್ಲ ಸರ್, ನಾನು ಆ ಥರ ಎಲ್ಲ ಇದ್ದಿದ್ದಿಲ್ಲ. ನನಗೊಂದು ಚಿಕ್ಕ ಒಂದು ಸಣ್ಣ ರೂಮ್ ಒಂದು ಐದಕ್ಕೆ ಐದು ಒಂದು ತೊಗೊಂಡಿದ್ದೆ, ಅದಕ್ಕೆ ಬಾಡಿಗೆ ಕಟ್ಕೋತಾ ಇದ್ದೆ.
ಹ್ಞೂ, ಐದಕ್ಕೆ ಐದರಲ್ಲಿ ಮಲಗೋಕ್ಕಾಗತ್ತಾ?
ಆಮೇಲೆ ಸರ್ ಸರ್.
ಐದಕ್ಕೆ ಐದರಲ್ಲಿ ಮಲಗಕ್ಕಾಗತ್ತಾ ಸರ್?
ಹೌದು ಸರ್, ಅಷ್ಟೇ. ನಾನು ಒಂದೇ ಒಬ್ಬನೇ ಸರ್, ಒಂದು ಮಂಚ ಹಾಕೊಂಡಿದ್ದೆ, ಪಿ ಜಿ ಥರ ಇತ್ತು ಅದು ಫಸ್ಟು.
ಹಾಂ.
ಅಲ್ಲಿ ಪಿ ಜಿ ಅವರೆಲ್ಲ ಕೊರೋನಾ ಟೈಮೆಲ್ಲ ಖಾಲಿ ಮಾಡಿ ಎಲ್ಲ ಭಯಪಟ್ಟು ಹೋಗ್ಬಿಟ್ರು ಕೊರೋನಾ ಟೈಮಲ್ಲಿ.
ಹಾಂ ಹಾಂ.
ಸೊ ಅವನೇನು ಮಾಡ್ದ, ಇಲ್ಲಿ ನೀವು ಇರಬಾರ್ದು, ನೀವು ಹೋಗಿ ಅಂತ ಹೇಳ್ಬಿಟ್ಟು ಅವ್ನ ಓನರ್ ಏನು ಮಾಡ್ದ, ಕೆಳಗಡೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಒಂದು ಚಿಕ್ಕ ರೂಮ್ ಇತ್ತು, ಅದ್ರಲ್ಲಿ ಇದ್ಕೊಳ್ಳಿ ಬೇಕಾದ್ರೆ ಅಂತ ಹೇಳ್ದ.
ಹ್ಞೂ ಹ್ಞೂ ಹ್ಞೂ
ಸರಿ, ನಾನು ನೋಡಿ ನಾನು ಒಬ್ಬನೇ ತಾನೇ ಇರೋದು. ಮುಂಚೆ ಪಿ ಜಿಲಿದ್ದಾಗ ಆರು ಜನ ಹತ್ತು ಜನ ಇರ್ತಾಯಿದ್ವಿ.
ಹ್ಞೂ
ಸೊ ಇವಾಗ ಅಲ್ಲಿ ಎಲ್ಲ ಊರಿಗೆ ಅವರು ನಾರ್ತ್ ಸೈಡ್ಗೆ ಹೋದ್ಮೇಲೆ ನಾನು ಕೆಳಗಡೆ ಒಂದು ರೂಮ್ ಕೊಟ್ಟರು.
ಹ್ಞೂ
ನನ್ನ ಮನೆ ಕಷ್ಟ ಎಲ್ಲ ಹೇಳಿದ್ದೆ, ಒಂದು ವಿಷಯ ಹೇಳ್ಬಿಟ್ಟೆ ನಾನು ಆ ಪಿ ಜಿಯಲ್ಲಿ ಸೇರಿದ್ದು.
ಹ್ಞೂ
ಆಮೇಲೆ ಅವ್ರು ಎಲ್ಲಿ ಹೋಗ್ತೀಯ ಪಾಪ ನೀನು, ಇದೆ ಇದೆ ರೂಮ್ ಇದೆ, ಸೆಕ್ಯೂರಿಟಿ ಗಾರ್ಡು ಯಾರೂ ಇಲ್ಲ ಇಲ್ಲಿ, ಒಂದು ಸಣ್ಣ ರೂಮ್ ಇದೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಇದ್ಕೊಳ್ಳಿ ಅಂತ ನನಗೆ ಕೊಟ್ಟಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಆವಾಗಿಂದ ನಾನು ಅಲ್ಲೇ ಇದ್ಕೊಂಡು ಕೆಲಸ ಮಾಡ್ಕೊಂಡು ರಾತ್ರಿ ಎಂಟು ಗಂಟೆಗೆ ಕೆಲ್ಸಕ್ಕೆ ಹೋಗ್ತಿದ್ದೆ, ಬೆಳಗ್ಗೆ ಆರು ಏಳು ಗಂಟೆಗೆ ಬರ್ತಾಯಿದ್ದೆ, ಮಲ್ಕೋತಾ ಇದ್ದೆ.
ಹ್ಞೂ
ಆಮೇಲೆ ಊಟ ಗೀಟ ಮಾಡಿ ಸ್ವಲ್ಪ ರೆಸ್ಟ್ ತಗೊಂಡು ನೈಟ್ ಡ್ಯೂಟಿ ಮಾಡ್ತಾಯಿದ್ದೆ ಅಂತ.
ಹ್ಞೂ
ಆಮೇಲೆ ಅವ್ನು ಓನರು ಸರಿಗಿಲ್ಲ ಸರ್, ದಯವಿಟ್ಟು ಓನರು ಸರಿಗಿಲ್ಲ, ಅವ್ರ ಮನುಷ್ಯನ್ನೇ ನಂಬಲ್ಲ, ಅವನಿಗೆ ದುಡ್ಡು ದುಡ್ಡು ಬೇಕು.
ಹ್ಞೂ
ನಾನು ಒಂದಿನ ಕಮ್ಮಿ ಆಯ್ತು ಅಂದ್ರೆ ಇಮಿಡಿಯೇಟಾಗಿ ವಾಟ್ಸಪ್ ಮಾಡಿ any update in any payment sir ಅಂತ ಕೇಳೋದು. Sir today or tomorrow I'll pay ಅಂತ ಹೇಳ್ತಾ ಇದ್ದೆ.
ಹ್ಞೂ
ಸೊ ಆವಾಗ ಅಲ್ಲಿಂದ ಆವಾಗಿಂದ ನಾನು ಅಲ್ಲೇ ಇದ್ದು ಹಿಂಗೆ ಹಿಂಗೆ ಆಯ್ತು ಸರ್. ಆಮೇಲೆ ಸ್ವಲ್ಪ ದಿನ ಪೊಲೀಸ್ ಸ್ಟೇಷನಲ್ಲಿ ಸ್ವಲ್ಪ ಜನ ಪರಿಚಯ ಆದರು.
ಹ್ಞೂ
ಆವಾಗ ಅಲ್ಲಿ ಸಮಾಜ ಸೇವೆ ಮಾಡೋಕ್ಕೆ ಮಾಡಿದೆ ಸರ್. ನಾನು ಕೆಲಸ ಮಾಡಿಕೊಂಡೆ.
ಹ್ಞೂ.
ಈ ಕೈದಿಗಳಿಗೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ತಂದ್ಕೊಡೋದು, ಕಾಫಿ ಟೀ ತಂದ್ಕೊಡೋದು, ಅವ್ರಿಗೆ ಏನೇನು ಬೇಕೋ ಎಲ್ಲ.
ಯಾವ ಸ್ಟೇಷನ್ನು?
ಕೊತ್ನೂರು ಸ್ಟೇಷನ್ ಸರ್, ಅಲ್ಲಿ ಮಾಡ್ತಾ ಹೌದು ಸರ್, ಮಾಡ್ತಾಯಿದ್ದೆ ನಾನು.
ಹಾಂ, ಓಕೆ. ಹಾಂ. ಹ್ಞೂ
ಎಲ್ಲರೂ ಸಾಹೇಬ್ ಇನ್ಸ್ಪೆಕ್ಟ್ರು ಪೊಲೀಸವರು ತುಂಬ ತುಂಬ ಇದಾಗ್ಬಿಟ್ರು, ಕ್ಲೋಸ್ ಆಗ್ಬಿಟ್ರು.
ಹ್ಞೂ.
ಸೊ ಯಾವ್ದಾರು ಇದ್ದರೂ ನನಗೆ ಫೋನ್ ಮಾಡೋರು, ಊಟ ತಂದ್ಕೊಡು ಕೈದಿಗಳಿಗೆಲ್ಲ ಅಂತ ಅನ್ನೋರು.
ಅಯ್ಯೋ, ಹಾಂ. ಹ್ಞೂ
ನಾನು ಬೆಳಿಗ್ಗೆ ಒಂಬತ್ತು ಗಂಟೆ, ಮಧ್ಯಾಹ್ನ ಒಂದೂವರೆ, ರಾತ್ರಿ ಎಂಟೂವರೆಗೆಲ್ಲ ತಂದು ಕೊಟ್ಬಿಟ್ಟು ಆಮೇಲೆ ನಾನು ಹೋಗ್ಬಿಡ್ತಿದ್ದೆ ಕೆಲಸಕ್ಕೆ.
ಹ್ಞೂ ಹ್ಞೂ
ಸೊ ಸಡನ್ನಾಗಿ ಒಂದು ದಿವಸ ಏನಾಯಿತು, ಒಂದು ಸರಿ ರೈಡಿಗೆ ಹೋಗಿದ್ವಿ.
ಹ್ಞೂ
ಸರ್ಕಲ್ ಇನ್ಸ್ಪೆಕ್ಟರು ರೈಡಿಗೆ ಕರೆದಿದ್ರು ನನ್ನ, ಯಾರೂ ಇಲ್ಲ ಸ್ಟೇಷನಲ್ಲಿ, ಒಂದು ಮೂರು ಜನ ಕ್ರೈಮವ್ರು ಬರ್ತಾರೆ ನೀವು ಬನ್ನಿ ಅಂತ ಆಡುಗೋಡಿ ಕರ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ
ಆಡುಗೋಡಿಗೆ ಹೋಗೋದಾಗ ಅಲ್ಲಿ ಮಲಯಾಳದವರು ಈ ಫಾರಿನ್ ಸಿಗರೇಟ್ ಇಲ್ಲಿ ಸೇಲ್ ಮಾಡಬಾರ್ದು ಇಂಡಿಯಾದಲ್ಲಿ, ಅದನ್ನು ಬ್ಯಾನ್ ಮಾಡಿದಾರಲ್ಲ ಸರ್.
ಹ್ಞೂ ಹ್ಞೂ
ಅದಕ್ಕೆ ರೈಡ್ಗೆ ಹೋಗಿದ್ವಿ. ಅಲ್ಲಿ ಹೋಗ್ತಾನೆ ಸಿಗರೇಟು ಅದು ಇದೆಲ್ಲ ತಗೊಂಡು ಬಂದ್ವಿ.
ಹ್ಞೂ
ಸೊ ಅಲ್ಲಿ ಹ್ಯಾಂಡ್ ಬ್ಯಾಗುಗಳು ಆಮೇಲೆ ಸ್ಲಿಪ್ಪರ್ಸ್ ಎಲ್ಲ ಇತ್ತು ಹೊಸದು ಮಲಯಾಳದವ್ರದ್ದು. ಸರಿ, ನಾವು ಸ್ಲಿಪ್ಪರ್ಸ್ ಚೆನ್ನಾಗಿತ್ತು ಹಾಕ್ಕೊಳ್ಳೋಣ ಅಂತ ನಾನು ಹಾಕ್ಕೊಂಡೆ. ಸ್ವಲ್ಪ ತಿಂಗಳು ಹಾಕ್ಕೊಂಡೆ, ಏನೂ ಆಗಿಲ್ಲ.
ಹ್ಞೂ.
ಒಂದು ಸುಮಾರು ಒಂದು ನಾಲ್ಕೈದು ತಿಂಗಳಾದಾಗ ಅದು ಒಂಥರ ಎರಡು ಬೆರಳಲ್ಲೂ ಒಂಥರ ನೀರು ಕಟ್ಟೋ ಥರ ಇದಾಯಿತು ಸರ್.
ಓ, ನೀವು ಕದ್ದಿದ್ದದು ಅದಕ್ಕೆ? ಅದೇ ಪೊಲೀಸ್ನವ್ರ ಜೊತೆ ಹೋಗಿ ನೀವು ಕದ್ದಿದ್ದು?
ಕದ್ದಿದ್ದಲ್ಲ ಸರ್, ನಾನು ಕರ್ಕೊಂಡು ಹೋಗಿದ್ದು ಜೊತೆಗೆ ನಾನು ಸೀ ಅಲ್ಲ ಸೀಸ್ ಮಾಡ್ದಲ್ಲ ಅದು ಐಟಮ್ಸು.
ಅದೇ ಅದೇ ರಿಕವರಿ. ಅದೇ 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 ಸೀಜ್ ಮಾಡಿದಾಗ ಚಪ್ಪಲಿ ಚೆನ್ನಾಗಿತ್ತು ಅಂತ ಹಾಕ್ಕೊಂಬಿಟ್ರಿ ಪುಕ್ಷಟಿದು ಅಂತ.
ಇಲ್ಲ, ಚೆನ್ನಾಗಿ ಹೊಸದೇ ಸರ್ ಅದು.
ಅದೇ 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 ಫ್ರೀಯಾಗಿ ಸಿಕ್ತು ಅಂತ ಹಾಕ್ಕೊಂಬಿಟ್ರೆ ಅದು ಕಾಲು ಕಡೀತು.
ಹಾಂ, ಹಾಕ್ಕೊಂಡೆ. ಮಿಕ್ಕಿದ್ದು ಕ್ರೈಮ್ನವರೆಲ್ಲ hand bag, ladies hand ಬ್ಯಾಗೆಲ್ಲ ಅವ್ರ ಹೆಂಡ್ತಿ ಮಕ್ಳು ತಗೊಂಡು ಹೋದ್ರು. ನನಗೆ ಬರೀ ಒಂದೇ ಒಂದು ಚಪ್ಪಲಿ ಸರ್ ಚೆನ್ನಾಗಿದೆ ನೋಡ್ಕೊಳ್ತಾರೆ ಹಾಕಿದೆ.
ಹ್ಞೂ. ಹಾಂ.
ಒಂದು ಐದಾರು ತಿಂಗಳಾದ್ಮೇಲೆ ಅದು ಎರಡು ಬೆರಳಲ್ಲಿ ನೀರು ಕಟ್ಟಿತ್ತು.
ಹ್ಞೂ
ಸರಿ, ನೀರು ಇದೇನು ನೀರು ಕಟ್ಟಿದೆಯಲ್ಲ ಅಂತ ನಾನು ಆವಾಗ ನಾನು ಬಂದು ನೆನೆಸ್ಕೊಂಡೆ, ಒಂದು ವೇಳೆ ಈ ಸರ್ಕಲ್ ಇನ್ಸ್ಪೆಕ್ಟ್ರು ಅವರು ಇವರು ಗಾಡಿ ತೊಳಿತಾ ಇದ್ನಲ್ಲ, ವಾಶ್ ಮಾಡ್ತಾ ಇದ್ನಲ್ಲ, ಅದೇನಾಗಿದೆ ಅಂತ ನೆನ್ಸ್ಕೊಂಡು ಆಮೇಲೆ ಸುಮ್ಮನೆ ಕಿತ್ತ ನೀರೆಲ್ಲ ಒಣಗ ಹೊರಗೆ ಹೊರಗೆ ಬಂತು.
ಹಾಂ.
ಆಮೇಲೆ ಒಣಗೋಯ್ತು ಹುಣ್ಣು, ಎರಡು ಕಾಲು ಬೆರಳು ಮೊದಲನೇ ಬೆರಳು ಒಣಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಸರಿ, ಒಣಗಿದೆ ಅಂತ ನಾನೇನು ಮಾಡಿದೆ, ಸುಮ್ಮನೆ ಹಿಂಗೆ ಕಿತ್ತ ಸ್ವಲ್ಪ ಲೈಟಾಗಿ ಸ್ವಲ್ಪ ಒಂದು ಡ್ರಾಪ್ ರಕ್ತ ಬಂತು ಸರ್.
ಹ್ಞೂ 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 ಹ್ಞೂ
ಸೊ ಅಲ್ಲಿ ನಾನು ಮುಂಚೆ ಈ ಕೆಲಸ ಎಲ್ಲ ಮಾಡೋಕ್ಕೆ ಮುಂಚೆ ನಾನು ಒಂದು ಹಾಸ್ಪಿಟಲ್ ಕೆಲಸ ಮಾಡ್ತಿದ್ದೆ, ಪ್ಯಾಟೀಸ್ ಹಾಸ್ಪಿಟ್ಲ್ ಅಂತ ಕೆತ್ತೇಳಿಯಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ನಾನು ಇವ್ರಿಗೆ ಪೇಷಂಟ್ಗಳಿಗೆ ಊಟ ತಂದು ಕೊಡೋದು, ಅಲ್ಲಿ ತಂದು ತಗೊಂಡೋಗೋದು, ಬೇರೆ ಮಕ್ಕಳೆಲ್ಲ.
ಅಲ್ಲ, ನೀವು ಏನು ಮಾಡಿದ್ರು ಕರೆದು ಕಟಾಕಿದ್ದು ಏನೂ ಇಲ್ಲ ಅಲ್ಲಿ
ಹ್ಞೂ, ಏನಿಲ್ಲ ಸರ್.
ಅಲ್ವಾ?
ಆಮೇಲೆ ಏನಾಯಿತು, ಕೊನೆಗೆ ಸನ್ಶೈನ್ ಹಾಸ್ಪಿಟಲ್ ಅಂತ ಕೊತ್ನೂರಲ್ಲಿದೆ, ಅಲ್ಲಿ ಹೋದೆ. ಆ ಡಾಕ್ಟರ್ ನನ್ನ ಮಗ ಅವನು ಕತ್ರಿ ಕೋಲು ತಗೊಂಡು ಚರ್ಮನ ಕಟ್ ಮಾಡಿ ಕಟ್ ಮಾಡಿ ಶುಗರ್ ಇದೆಯಾ ಏನಿದೆಯಾ ಅಂತ ಏನೂ ಮಾಡಿಲ್ಲ.
ಹ್ಞೂ
ಎರಡೆರಡು ದಿವ್ಸಕ್ಕೂ ಕತ್ರಿ ಕೋಲು ತಗೊಂಡು ಕಟ್ ಮಾಡಿ ಕಟ್ ಮಾಡಿ ಫೈನಲಾಗಿ ಆರುನೂರು ಏಳ್ನೂರು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದ. ಒಂದು ಸೆಪ್ಟಿಕ್ ಇಂಜೆಕ್ಷನ್ ಹಾಕಿಲ್ಲ.
ಹ್ಞೂ
ಕೊನೆಗೆ ನನಗೆ ಏನು ಸರ್ ಹಿಂಗಾಗಿದೆ ಅಂದರೆ, ಇಲ್ಲ ನಿನ್ಗೆ ಗ್ಯಾಂಗ್ರೀನ್ ಆಗ್ಬಿಟ್ಟಿದೆ ಅಂತ ಕೊನೆ ಕೈ ಎತ್ಬಿಟ್ಟ ಸರ್.
ಆಯ್ತು, ಈಗ ಏನಾಗಬೇಕು ಹೇಳಿ?
ಸರ್ ನನಗೆ ಏನಾದ್ರು ಆಶ್ರಯ ಇರೋದು ಬೇಕು ಸರ್.
ಇಲ್ಲ ನೋಡಿ, ನಿಮಗೆ ಮಕ್ಕಳು ಹೆಂಡ್ತಿ ಇರೋದ್ರಿಂದ ನಾವು ಕೊಡೋಕೆ ಬರಲ್ಲ. ಏಕೆಂದರೆ
ಯಾರು ಇಲ್ಲ, ಕೈ ಬಿಟ್ಬಿಡ್ತಾರೆ, ಯಾರೂ ಇಲ್ಲ, ನೋಡ್ಕೊತಾ ಇಲ್ಲ. ಊಟ ಆಯಿತಾ, ಹೆಂಗಿದ್ಯಾ, ಹಾಸ್ಪಿಟ್ಲ್ಗೆ ಹೋದನ್ನು ಕೇಳೋಕೆ ಯಾರೂ ಇಲ್ಲ ಸರ್. ಎಲ್ಲ ಬ್ಲಾಕ್ ಲಿಸ್ಟಲ್ಲಿ ಹಾಕ್ಕೊಂಡಿದ್ದಾರೆ ನನ್ನ ನಂಬರ್ನ, ನಾನು ನೋಡೋದು ಇಲ್ಲ.
ಹೌದು ಸರ್, ಅಪ್ಪನ ಕರ್ತೆ ಒಂದು ನಿಮಿಷ, ಅಪ್ಪನ ಕರ್ತವ್ಯ ನಾವು ಮಾಡಿಲ್ಲ ಅಂದ್ರೆ ಅವ್ರು ನೋಡೋದು ಇಲ್ಲ. ಅದು ರಾತ್ರಿ ನಿದ್ದೆ ಬಂದಿಲ್ಲ ಅಂತ ಹುಟ್ಟಿಸ್ಬಿಟ್ರೆ ಏನು ಬಂತು?
ಹೌದು, ಇಲ್ಲ ಸರ್.
ನಾವು ಸಾಕಬೇಕಲ್ವಾ? ಅಪ್ಪನ ಕರ್ತವ್ಯ ಮಾಡಿದ್ರೆ ಮಾಡ್ತಾಯಿದ್ರು ಅವರು ಅಲ್ವಾ?
ಹೌದು,
ಈಗ ನಮ್ಮ ತಪ್ಪಿಟ್ಕೊಂಬೋದು ಅವ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತದು.
ಇಲ್ಲ ಸರ್, ಅವರು
ಈಗ ಬಿಡಿ ಹೋಗಲಿ. ಈಗ ನೀವು ಕೊತ್ನೂರು ಸ್ಟೇಷನ್ ನೀವು ಹೆಂಗೂ ರೇಡಿಗೆ ಹೋಗ್ತಾ ಇರಲ್ವಾ?
ಏನು ಸರ್?
ಕೊತ್ನೂರು ಸ್ಟೇಷನ್ ಭಾಳ ಕ್ಲೋಸ್ ಅಲ್ವಾ ನಿಮಗೆ?
ಹೌದು ಹೌದು ಸರ್. ಈಗ ಸುಮಾರು ಜನ ಎಲ್ಲ ಟ್ರಾನ್ಸ್ಫರ್ ಆಗೋಗಿದ್ದಾರೆ, ಸುಮಾರು ಸ್ವಲ್ಪ ಜನ ಹೊಸ ಜನಗಳು ಬಂದಿದ್ದಾರೆ.
ಅಲ್ಲಿಂದ ಲೆಟ್ರ್ ತಗೊಂಬನ್ನಿ, ಅಲ್ಲಿ ಅಲ್ಲಿ ಹೋಗಿ ಲೆಟ್ರ್ ತಗೊಂಬನ್ನಿ, ನಾನು ಅನಾಥ ಅಂತೇಳಿ ಸೇರಿಸ್ಕೊಳ್ತೀನಿ, ಓಕೆನಾ?
ಸರಿ ಸರ್, ಆಯಿತು, ಧನ್ಯವಾದ sir.
Okay okay, thanks.
Thank you very much, thank you sir.